ಮಾಲೂರು ಪುರಸಭೆ ಮುಖ್ಯಾಧಿಕಾರಿ ಪ್ರದೀಪ್ ಸ್ವಚ್ಛತೆಗೆ ಆದ್ಯತೆ ನೀಡದೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾ ಅಭಿವೃದ್ಧಿ ಕಡೆ ಗಮನಹರಿಸದೆ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆಂದು ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಪುರಸಭೆ ಮುಖ್ಯಾಧಿಕಾರಿ ಪ್ರದೀಪ್ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಹೌದು, ಮಾಲೂರು ಪಟ್ಟಣದ ಹೃದಯ ಭಾಗದಲ್ಲಿ ಚರಂಡಿಗಳು ಗಬ್ಬು ನಾರುತ್ತಿದ್ದು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಪುರಸಭೆ ಮುಖ್ಯಾಧಿಕಾರಿ ಪ್ರದೀಪ್ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಚಾಕನಹಳ್ಳಿ ನಾಗರಾಜ್ ಮಾತನಾಡಿ, ಪಟ್ಟಣದ ಹೃದಯ ಭಾಗದಲ್ಲಿರುವ ಚರಂಡಿಗಳು ಹೂಳಿ ತುಂಬಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು, ಎಲ್ಲೆಂದರಲ್ಲಿ ಕಸ ತುಂಬಿ ತುಳುಕುತ್ತಿದ್ದು, ದುರ್ವಾಸನೆ ಬೀರುತ್ತಿದ್ದು, ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಪಟ್ಟಣದ ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗಿದ್ದು, ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಷ್ಟಕರ ಜೀವನದಲ್ಲಿ ಪಟ್ಟಣದ ಜನ ಹೈರಾಣಾಗಿದ್ದಾರೆ. ಇನ್ನು ಪಟ್ಟಣದಲ್ಲಿ ಸ್ವಚ್ಛತೆ ಇಲ್ಲದ ಜನರೇ ಡೆಂಗಿ ಮತ್ತು ಮಾರಕ ರೋಗಗಳಿಗೆ ತುತ್ತಾಗಿದ್ದಾರೆ. ಈ ಕೂಡಲೇ ಪುರಸಭೆ ಅಧಿಕಾರಿಗಳು ಪಟ್ಟಣವೆಲ್ಲ ಸ್ವಚ್ಛತೆಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಬಡಗಿ ಎಂಎಸ್ ಶ್ರೀನಿವಾಸ್, ತಾಲೂಕಾಧ್ಯಕ್ಷ ಎಸ್ ಎಂ ರಾಜು, ರಾಜ್ಯ ಉಪಾಧ್ಯಕ್ಷ ಆಟೋ ಶ್ರೀನಿವಾಸ್, ಚನ್ನಕೃಷ್ಣ, ಅಂಜಿ ಕನ್ನಡಿಗ, ತಾಲೂಕು ಗೌರವಾಧ್ಯಕ್ಷ ಡಿಎನ್ ಗೋಪಾಲ್, ಆಟೋ ಮಂಜು, ಮಂಜು ತೇಲಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. N K S T four news bureau, Kolar.
ವ್ಯವಸ್ಥೆ ಈ ಕೊಚ್ಚೆಯಲ್ಲಿ ನಿಂತಿದೆ. ಈ ಪುರಸಭೆ ವ್ಯವಸ್ಥೆ ಕೊಚ್ಚಲ್ಲಿ ನಿಂತಿದೆ. ಸೊಳ್ಳೆಗಳಿದ್ದೀವಿ. ಈ ಪುರಸಭೆ ವ್ಯವಸ್ಥೆ ಇಲ್ಲಿವೆ. ಮಾಲೂರು ಪುರಸಭೆ ವ್ಯವಸ್ಥೆಗೆ, ಮಾಲೂರು ಪುರಸಭೆ ವ್ಯವಸ್ಥೆಗೆ, ಮಾಲೂರು ಪುರಸಭೆ ವ್ಯವಸ್ಥೆಗೆ ಬೇಕೇ ಬೇಕು.
ಏನಿವತ್ತು ಮಾಲೂರು ನಗರದಲ್ಲಿ ಮುಖ್ಯ ಅಧಿಕಾರಿಗಳು ಮತ್ತು ಸದಸ್ಯರುಗಳ ವಿರುದ್ಧ ಏನು ಅಭಿವೃದ್ಧಿಯ ಬಗ್ಗೆ ಏನಿವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಹೋರಾಟದಲ್ಲಿ ಮೊದಲನೇದಾಗಿ ಚರಂಡಿ, ಮೊದಲನೇ ವಿಷಯ ತಗೊಂಡಾಗ ಚರಂಡಿ, ಚರಂಡಿದಲ್ಲಿ ಈಗಾಗಲೇ ಸ್ವಚ್ಛತೆ ಸ್ವಚ್ಛತೆ ಹದಗೆಟ್ಟೋಗಿದೆ. ಈಗಾಗಲೇ ಸರ್ಕಾರ ಏನು ಡೆಂಗು ಇದರಲ್ಲಿ ಏನು ಇವತ್ತು ಸರ್ಕಾರ ಹೊರಡಿಸಿದ್ದಾರೆ, ಸೊಳ್ಳೆಗಳು ಜಾಸ್ತಿ ಆದಾಗ ಡೆಂಗು ಜ್ವರ ಕಾಯಿಲೆಗಳು ಬಂದು ಜನ ಸಾಯ್ತಾ ಇದ್ದಾರೆ. ಆದ ಕಾರಣ ಈ ನಮ್ಮ ಮಾಲು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಮುಖ್ಯಾಧಿಕಾರಿ ಇರ್ಬೋದು, ಸದಸ್ಯರುಗಳಿರ್ಬೋದು, ಯಾವುದೇ ಗಮನ ಹರಿಸ್ತಾ ಇಲ್ಲ. ಕಾರಣ ಇಷ್ಟೇ, ಅವರು ಅವ್ರ ಮನೆ ಕೆಲಸ ಅವ್ರು ಏನಿದೆಯೋ ಅದು ನೋಡಿಕೊಂಡು ಜನಗಳ ಒಂದು ತೊಂದರೆಗೆ ಯಾವುದೇ ಸ್ಪಂದಿಸದೆ ಅವರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಜನಗಳು ಮಾಲೂರು ಟೌನ್ನಲ್ಲಿ ಜೀವನ ಮಾಡೋದು ಬಹಳ ಕಷ್ಟವಾಗಿದೆ.